ಕರಿಮಣಿ ಧಾರಾವಾಹಿಯ ಬ್ಲ್ಯಾಕ್ ರೋಸ್ ಯಾರು ಅನ್ನೋದು ಯಕ್ಷ ಪ್ರಶ್ನೆ ಆಗಿತ್ತು. ಇದಕ್ಕೀಗ ಇಂದು ಉತ್ತರ ಸಿಕ್ಕಿದೆ. ಹೌದು, ತಾಯಿ ಅನ್ನುವ ಮುಖವಾಡ ಹಾಕಿಕೊಂಡಿರುವ ಅರುಂಧತಿಯೇ ಈ ಬ್ಲ್ಯಾಕ್ ರೋಸ್. ಬ್ಲ್ಯಾಕ್ ರೋಸ್ನನ್ನ ನೋಡಬೇಕು ಅಂತಿದ್ಯಲ್ವಾ, ನಾನೇ ಬ್ಲ್ಯಾಕ್ ರೋಸ್ ಅಂತ ಕರ್ಣನ ಮಲತಾಯಿ ಕಿರುಚಿದ್ದಾಳೆ. ಅಷ್ಟೇ ಅಲ್ಲದೆ ಕರ್ಣನನ್ನ ಹಿಂದೆಯಿಂದ ಹೊಡೆದು ಬೀಳಿಸಿದ್ದಾಳೆ. ಬ್ಲ್ಯಾಕ್ ರೋಸ್ನನ್ನ ಹಿಡಿಯೋದು ಅಷ್ಟು ಸುಲಭ ಅಲ್ಲ ಅಂತ ಅರುಂಧತಿ ಹೇಳಿದ್ದಾಳೆ. ವನಜ ಗಂಡ ಅರುಂಧತಿ ಸೇರಿಕೊಂಡು ಇಷ್ಟೆಲ್ಲ ಪ್ಲಾನ್ ಮಾಡಿದ್ದಾರೆ. ಪಾಪಮ್ಮಂಗೆ ಎಲ್ಲ ಸತ್ಯವೂ ಗೊತ್ತಿತ್ತು. ಅದನ್ನ ತಡೆಯಲು ಅವಳು ಪ್ರಯತ್ನ ಪಟ್ಟಾಗ ಅರುಂಧತಿಯೇ ಬೀಳಿಸಿದ್ದಾಳೆ. ಅರುಂಧತಿಗೆ ಕರ್ಣನ ಕುಟುಂಬ ಕಂಡ್ರೆ ಆಗೋದಿಲ್ಲ. ರಾಜೇಂದ್ರ ಪ್ರಸಾದ್ ಹಾಗೂ ಅನು ದಂಪತಿಯನ್ನ ದೂರ ಮಾಡಿ ಅವನನ್ನ ಮದುವೆ ಆಗಿರುವ ಅರುಂಧತಿ ನಾಟಕ ಮಾಡಿ ಕರ್ಣನನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ. ಕರ್ಣನಿಗೆ ತನ್ನ ಸ್ವಂತ ತಾಯಿ ಮೇಲೆ ದ್ವೇಷ ಬರುವಂತೆ ಅರುಂಧತಿ ಬೆಳೆಸಿದ್ದಾಳೆ. ಇನ್ನೊಂದು ಕಡೆ ಏನೂ ಅರಿಯದ ಕರ್ಣ ತನ್ನ ಮಲತಾಯಿಯೇ ನನ್ನನ್ನ ಪ್ರೀತಿ ಮಾಡ್ತಾಳೆ ಅಂತ ನಂಬಿಕೊಂಡು ಕೂತಿದ್ದಾನೆ. ಇಷ್ಟು ದಿನ ತಾಯಿ ವೇಷ ಹಾಕಿದವಳೇ ನನ್ನ ಶತ್ರು, ನನ್ನ ಮುಗಿಸೋಕೆ ಟ್ರೈ ಮಾಡಿದಳು, ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟಿದ್ಲು ಅಂತ ಗೊತ್ತಾದರೆ ಕರ್ಣ ಏನು ಮಾಡ್ತಾನೋ ಏನೋ. ಇನ್ನು ಕರ್ಣನಿಗೆ ಎಲ್ಲ ಸತ್ಯವನ್ನ ಹೇಳಬೇಕಿದ್ದ ರೌಡಿಯನ್ನ ಅರುಂಧತಿ ಜೀವಂತವಾಗಿ ಸುಟ್ಟಿದ್ದಾಳೆ. ಆ ರೌಡಿಯು ಕರ್ಣ ಸಾಹಿತ್ಯಗೆ ಬ್ಲ್ಯಾಕ್ ರೋಸ್ ಫೋಟೋ ಕಳಿಸಿದ್ದಳು. ಆದರೆ ಆ ಫೋಟೋವನ್ನ ಇನ್ನೂ ಅವರಿಬ್ಬರು ನೋಡಿರಲಿಲ್ಲ. ಈಗ ಆ ಫೋಟೋಗಳನ್ನು ನೋಡ್ತಾರೋ ಏನೋ. ಇನ್ನು ಅರುಂಧತಿ ನಾಟಕ ಮುಂದುವರಿಸ್ತಾಳೋ ಏನೋ. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ ಭಾರಿ ರೋಚಕತೆಯಿಂದ ಕೂಡಿದೆ. ಅರುಂಧತಿ ಕರ್ಮಕಾಂಡ ಏನು ಅಂತ ಅನುಗೆ ಗೊತ್ತಾಗಿದೆ. ಅವಳು ಸುಮ್ಮನೆ ಇರೋದಿಲ್ಲ, ಏನಾದ್ರೊಂದು ಮಾಡ್ತಾಳೆ ಅಂತ ಅನುಗೆ ಅನಿಸಿದೆ. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ಗಳು ಭಾರಿ ರೋಚಕತೆಯಿಂದ ಕೂಡಿದೆ.